Hello, welcome to the show, sir.
ನಮಸ್ಕಾರ.
ಸೊ ಫಸ್ಟ್ ಆಫ್ ಆಲ್ ನಿಮ್ಮ ಬಗ್ಗೆ ನಮ್ಮ ಜನರಿಗೆ ಹೇಳಬೇಕು. ಈಗ ಕಮಿಷನರ್ ಅಂತಂದ್ಮೇಲೆ ಅವರಿಗೆ ನಿಮ್ಮ ಹೆಸರು ಮಾತ್ರ ಗೊತ್ತಿರುತ್ತೆ, ಬಟ್ ನಿಮ್ಮ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿನ ನಮ್ಮ ಹುಬ್ಬಳ್ಳಿ ಧಾರವಾಡ ಮಂದಿಗೆ ನೀವು ಕೊಡಬೇಕು.
ನನ್ನ ಹೆಸರು ಶಶಿಕುಮಾರ್ ಅಂತ. ನಮ್ಮದು ಚಿತ್ರದುರ್ಗ ಜಿಲ್ಲೆ, ಹಿರಿಯೂರು ತಾಲೂಕು, ಪಿಟ್ಲಾಲಿ ಅಂತ ಒಂದು ಗ್ರಾಮ. ನಾನು ಹುಟ್ಟು ಬೆಳೆದಿದ್ದೆಲ್ಲ ಚಿತ್ರದುರ್ಗದಲ್ಲೇ. ವಿದ್ಯಾಭ್ಯಾಸ ಅಪ್ ಟು PUC ಚಿತ್ರದುರ್ಗದಲ್ಲೇ ಮಾಡಿದ್ದು. ಆಮೇಲೆ BSc agriculture ಶಿವಮೊಗ್ಗದಲ್ಲಿ ಮಾಡಿದ್ದು. ನಂತರದಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ಗೆ ಅಂತಂದು ಡೆಲ್ಲಿಲಿ ಒಂದು ಇಂಡಿಯನ್ ಅಗ್ರಿಕಲ್ಚರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತಿದೆ, ಅಲ್ಲಿ ಹೋಗಿದ್ದೆ. ಬಟ್ ಕಂಪ್ಲೀಟ್ ಆಗಲಿಲ್ಲ, ಅಷ್ಟರಲ್ಲಿ ಸೆಲೆಕ್ಷನ್ಸ್ ಆಯಿತು. ಹಂಗಾಗಿ ಬಿಟ್ಟು ಬಂದು ಕೆಲಸ ಮಾಡ್ತಿದ್ದೀನಿ. 2007ನೇ ಬ್ಯಾಚಲ್ಲಿ ನಂದು IPS selection ಆಗಿದ್ದು, ಕರ್ನಾಟಕ ಕ್ಯಾಡರ್.
ಸೊ ಯಾಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾಕೆ ಚೂಸ್ ಮಾಡ್ಕೊಂಡ್ರೆ? Because agriculture ಒಂದು ಫೀಲ್ಡ್ ಅಲ್ಲಿ ಇದ್ದಾಗ ಈ ಒಂದು IPS ಮಾಡಬೇಕು ಅನ್ನುವಂಥ ಥಾಟ್ ಏನಕ್ಕೆ ಬಂತು? ಪೊಲೀಸ್ ಡಿಪಾರ್ಟ್ಮೆಂಟ್ ಯಾಕೆ?
ಇಲ್ಲ, ನಾನು ಅಗ್ರಿಕಲ್ಚರ್ ಮಾಡ್ಬೇಕಾದ್ರೆ ಪೋಸ್ಟ್ ಗ್ರಾಜುಯೇಷನ್ ಮಾಡುವಂಥ ಸಂದರ್ಭದಲ್ಲಿ ಅರ್ಜೆಂಟ್ ಯಾವ್ದಾದ್ರು ಕೆಲಸಕ್ಕೆ ಸೇರ್ಕೋಬೇಕಿತ್ತು. ಹಂಗಾಗಿ ಯಾವ ಕೆಲಸ ಅಂತ ಪ್ರಯತ್ನ ಮಾಡುವಂಥ ಸಂದರ್ಭದಲ್ಲಿ UPSC ಒಂದು ಫೇರ್ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಇದೆ ಅಂತ ಗೊತ್ತಾಯಿತು. ಸೊ ಅದಕ್ಕೆ ಪ್ರಯತ್ನ ಮಾಡಿದ್ವಿ. ಮಾಡಿದಂಥ ಸಂದರ್ಭದಲ್ಲಿ ಎರಡನೇ ಅಟೆಂಪ್ಟಲ್ಲಿ ನಂದು 146th all India rank ಬಂದು ಇಂಡಿಯನ್ ಪೊಲೀಸ್ ಸರ್ವಿಸ್ ಸೆಲೆಕ್ಷನ್ ಆಯಿತು, ಕರ್ನಾಟಕ ಕ್ಯಾಡರ್ ಆಯಿತು.
ಓ,
ಸೊ ಅಲ್ಲಿಗೆ ನಿಲ್ಸಿದೆ ಪ್ರಿಪ್ರೇಷನ್.
ಅಮೇಸಿಂಗ್. ಸೊ ಈ ಒಂದು ವಿಚಾರದಲ್ಲಿ ಇವಾಗ ನೀವು ಮುಂಚೆ ಮ್ಯಾಂಗ್ಳೂರಲ್ಲಿದ್ರಿ. ಸೊ ಮ್ಯಾಂಗ್ಳೂರಿಂದ ಹುಬ್ಬಳ್ಳಿಗೆ ಬಂದಾಗ, so how do you find Hubballi? ನೀವು ಆಗಲೇ ನಾವು ಮಾತಾಡ್ಬೇಕಾದ್ರೆ ಸರ್ ಹೇಳಿದ್ರು, ಹುಬ್ಬಳ್ಳಿ ಒಳಗೆ ಚಲೋ ಚಹಾ ಸಿಕ್ಕಿಲ್ಲ ಅಂತ್ರಿ ಅವರಿಗೆ. And I am feeling extremely bad about it. ಯಾಕಂತಂದ್ರೆ ನಾವು ಯಾವಾಗ ಹೇಳ್ಕೊತಿರ್ತೀವಿ, ನಮ್ಮ ಕಡೆ ಏನಿಲ್ಲ ಅಂತಂದ್ರು ಚಹಾ ಭಾರಿ ಮಾಡ್ತಾರಂತ. So definitely I would like the listeners to suggest a few places ಎಲ್ಲೇ ಸರ್ ಚಹಾ ಟ್ರೈ ಮಾಡಬೇಕು ಅಂತ. Apart from that, how is Hubli treating you, sir?
Hubli is great. ನಿಜವಾಗ್ಲೂ ಉತ್ತರ ಕರ್ನಾಟಕ ಜನ ಬಹಳ ಒಳ್ಳೆಯ ಜನ. ಯಾಕಂದರೆ ಇಲ್ಲೆಲ್ಲ ಶರಣಾದಿ ಬಸವರ ಒಂದು ತತ್ವಗಳು ಇರುವಂಥ ಭೂಮಿ. ಕಿತ್ತೂರು ರಾಣಿ ಚೆನ್ನಮ್ಮ, ಸಿದ್ಧಾರೂಢ ಸ್ವಾಮೀಜಿಗಳು ಸೇರಿದಂತೆ ಭಾಳಷ್ಟು, ಶಿಶುನಾಳ ಶರೀಫರು, ಭಾಳಷ್ಟು ಪುಣ್ಯ ಪುರುಷರು ಓಡಾಡಿರುವಂಥ ಒಂದು ಭೂಮಿ. ವೀರ ನಾರಿಮಣಿಗಳು ಇದ್ದಂತಹ ಒಂದು ಭೂಮಿ. ತುಂಬ ಚೆನ್ನಾಗಿದೆ. ಮಂಗಳೂರಿಗೆ ಇಲ್ಲಿ ಏನು ಡಿಫ್ರೆನ್ಸ್ ಅನಿಸುತ್ತೆ ಅಂತ ಕೇಳ್ತಿದ್ದೀರಿ. ಮಂಗಳೂರಲ್ಲಿ ಸಮುದ್ರ ಇದೆ, ಇಲ್ಲಿಲ್ಲ.
<laughs> ನಮ್ಮ ಹತ್ರ ಉಣಕಲ್ ಕೆರೆ ಇದೆ ಸರ್.
ಬಿಟ್ಟರೆ ಎಲ್ಲ ಕನ್ನಡಿಗರೇ. ಉಣಕಲ್ ಕೆರೆ ಇದೆ, ಬಟ್ ಸಮುದ್ರಕ್ಕಿಂತ ಸ್ವಲ್ಪ ಚಿಕ್ಕದಾಯಿತು.
<laughs> ಡೆಫಿನೆಟ್ಲಿ. ಬಟ್ ಈಗ ಹುಬ್ಳಿಗೆ ಬಂದ ಮೇಲೆ ನಿಮ್ಮ ಎಂಟೈರ್ ಡಿಪಾರ್ಟ್ಮೆಂಟ್ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? Because usually police ಅಂದ ತಕ್ಷಣ ಒಂದು ಸ್ವಲ್ಪ ಎವ್ರಿಬಡಿ is ಅಯ್ಯೋ ಹಿಂಗಿರ್ತಾರೆ. And also I think movies play a very huge role. Movies ಆಗಲಿ, TV serials ಅಲ್ಲಿ we see police in a very different light. So ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಅಬೌಟ್ the department?
ಈಗ ನೋಡಿ, ಮೂವೀಸ್ ನೋಡಿ ಪೊಲೀಸರು ಹೆಂಗಿರ್ತಾರೆ ಅಂತ ತಿಳ್ಕೊಬೇಕು ಅಂತಂದರೆ ಅದಕ್ಕೂ ಸಾಕಷ್ಟು ಮೂವೀಸ್ ಇದ್ದಾವೆ.
ರಾಜ್ಕುಮಾರ್ ಮೂವೀಸ್ ನೋಡಿ, ವಿಷ್ಣುವರ್ಧನ್ ಮೂವೀಸ್ ನೋಡಿ, ಅದರಲ್ಲೆಲ್ಲ ಪೊಲೀಸರು ಹೆಂಗಿರ್ತಾರೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಕಾಣುತ್ತೆ. ಈಗ ಹೀರೋನ ನೀವು ವಿಲನ್ ಮಾಡಿಬಿಟ್ರೆ ಪೊಲೀಸರು ವಿಲನ್ ಆಗಿಬಿಡ್ತಾರೆ.
True.
So ತುಂಬ ಕಡೆ ಇವಾಗ ಏನು ಗ್ಯಾಂಗ್ಸ್ಟರ್ಸ್ ಎಲ್ಲ, ಹೀರೋಗಳು ಗ್ಯಾಂಗ್ಸ್ಟರ್ ರೋಲ್ ಮಾಡಿದಾಗ ಸೊ ಅವ್ರನ್ನ ಚೇಂಜ್ ಮಾಡುವಂಥ ಪೊಲೀಸರು ಬ್ಯಾಡ್ ಲೈಟಲ್ಲಿ ತೋರಿಸ್ಲೇಬೇಕಾಗತ್ತೆ. ಒಂದು ಉದಾಹರಣೆ ಅಂದರೆ ಈಗ ನೆಟ್ಫ್ಲಿಕ್ಸಲ್ಲಿ ಡೆಲ್ಲಿ ಕ್ರೈಮ್ ಅಂತ ಬಂತು, Nirbhaya case related.
True.
It was such a wonderful presentation of how police department works. ಹಂಗಾಗಿ ಪೊಲೀಸ್ ಇಲಾಖೆ ಬಗ್ಗೆ ಹೇಳಬೇಕು ಅಂತಂದರೆ ಇದೊಂದು ಫ್ಯಾಮಿಲಿ ಅನ್ನುವಂಥ ಕಾನ್ಸೆಪ್ಟ್ ಇದೆ ನಮ್ಮಲ್ಲಿ. ಯೂನಿಫಾರ್ಮ್ ಹಾಕೊಂಡ್ಮೇಲೆ ಅದು ಕಮಿಷನರ್ ಇರ್ಬೋದು, ಕಾನ್ಸ್ಟೇಬಲ್ ಇರ್ಬೋದು, ಎಲ್ಲ ಒಂದು ಕುಟುಂಬದ ರೀತಿಯಲ್ಲಿ ಕೆಲಸ ಮಾಡ್ತೀವಿ ಅನ್ನುವಂಥದ್ದು ಇದು ಅಕ್ಷರಶಃ ಸತ್ಯ ಅಂತ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನಮ್ಮ ಇಲಾಖೆಯಲ್ಲಿ ಏನೋ ಒಂದು ಫ್ಯಾಕ್ಟ್, ಒಂದು ಏನೋ ಒಂದು inner feeling which is keeping the whole department alive and together is that feeling of a family. ಯಾಕಂದರೆ ನಮ್ಮಲ್ಲಿ ನಿಜವಾಗ್ಲೂ ಪೊಲೀಸ್ ಕುಟುಂಬ, ಒಂದು ಸ್ಟೇಷನಲ್ಲಿ ಇನ್ಸ್ಪೆಕ್ಟರ್ ಇರ್ತಾನೆ, ಒಂದು 60-70 ಜನ ಸ್ಟಾಫ್ ಇರ್ತಾರೆ. ಅವರೆಲ್ಲರೂ ಒಂದು ಭ್ರಾತೃತ್ವ ಭಾವನೆಯಿಂದ ಒಂದು ಕುಟುಂಬದ ಸದಸ್ಯರ ರೀತಿಯಲ್ಲಿ ಇರ್ತಾರೆ ಅನ್ನುವಂಥದ್ದು ನಾನು ಅಕ್ಷರಶಃ ನೋಡಿದ್ದೀನಿ, ಅನುಭವಿಸಿದ್ದೇನೆ ಕೂಡ. ಅದ್ರ ಜೊತೆಗೆ ಉತ್ತರ ಕರ್ನಾಟಕ ಭಾಗ ಇದು ಐತಿಹಾಸಿಕವಾಗಿ ನೋಡುವಂಥ ಒಂದು ಹಿನ್ನೆಲೆಯಲ್ಲಿ ನೋಡೋದಾದರೆ ಸ್ವಲ್ಪ ಇತ್ತೀಚೆಗೆ ನೀರಾವರಿ ಕಾರ್ಯ ಪ್ರಾಜೆಕ್ಟ್ಸ್ ಎಲ್ಲ ಕಳೆದ ಕೆಲವು ದಶಕಗಳಲ್ಲಿ ಬಂದು ಬಹಳಷ್ಟು ಅಭಿವೃದ್ಧಿ ಆಗಿದೆ ಅಂತ ಹೇಳ್ಬೋದು. ದಕ್ಷಿಣ ಕರ್ನಾಟಕ, ಬೆಂಗಳೂರು ಸುತ್ತಮುತ್ತ ಜಾಗಕ್ಕೆ ಹೋಲಿಸಿದ್ರೆ ಸ್ವಲ್ಪ ಇಲ್ಲಿ ಎಜುಕೇಷನಲ್ಲಿ ಮತ್ತು ಎಕನಾಮಿಕಲಿ ಸ್ವಲ್ಪ ಬ್ಯಾಕ್ವರ್ಡ್ ಇದ್ದಾರೆ. ಸೊ ಹಂಗಾಗಿ ಅದರ ಹಿನ್ನೆಲೆ ನಾವು ನೋಡ್ತಾ ಹೋದರೆ ಸ್ವಲ್ಪ ಈ ಭಾಗದಲ್ಲಿ ಇನ್ನು ಜನರು ಸ್ವಲ್ಪ ರಫ್ ಇದ್ದಾರೆ ಅಂತ ಹೇಳ್ಬೋದು. <laughs> ಎಷ್ಟು ರಫ್ ಇದ್ದಾರೋ ಅಷ್ಟು ಹಾನೆಸ್ಟ್ ಆಗಿದ್ದಾರೆ ಅಂತ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸೊ ನಾವು ಮಾತಲ್ಲಿ ಒರಟಾಗಿದ್ರು ಮನಸ್ಸು ತುಂಬಾ ಮೃದು ಅಂತ ಹೇಳ್ಕೋತೀವಿ. ಸೊ
ಮತ್ತೆ ಇನ್ನೊಂದು ಹೇಳಿದ್ರಿ ನೀವು, ಒಳ್ಳೆ ಚಹಾ ಸಿಗ್ಲಿಲ್ಲ ಅಂತಂದು. ಸೊ ನನ್ನ ದುರ್ದೈವ ಅನ್ಸುತ್ತೆ, ಯಾಕಂದ್ರೆ ಉತ್ತರ ಕರ್ನಾಟಕ ಅಂತಂದ್ರೆ ಅದು ಚಹಾಗೆ ಫೇಮಸ್.
ಹೌದು, ವಿದೌಟ್ ಚಾ ಮಾತಾಡೋದೇ ಇಲ್ಲ ನಾವು.
ಹೌದು. ಮತ್ತೆ ಹಿಂದೆ ನಾನು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಧಾರವಾಡ ಏನಿದೆ, ಅಲ್ಲಿ ನಮ್ಮ ಸ್ನೇಹಿತರನ್ನ ಭೇಟಿ ಮಾಡ್ಲಿಕ್ಕೆ ಸಾಕಷ್ಟು ಸರಿ ಬಂದಂತ ಸಂದರ್ಭದಲ್ಲಿ ಅಲ್ಲೆಲ್ಲ ಅವ್ರು ಮಾತು ತೆಗೆದ್ರೆ, ಬಾಯಿ ತೆಗೆದ್ರೆ ಅವ್ರದ್ದು ಫಸ್ಟ್ ಚಾಯಿಂದನೇ ಸ್ಟಾರ್ಟ್ ಆಗುವಂಥದ್ದು. ಧಾರವಾಡ ಅಗ್ರಿಕಲ್ಚರ್ ಕ್ಯಾಂಪಸ್ ಅಲ್ಲಿ ಮತ್ತೆ ಸುತ್ತಮುತ್ತ ಕೆಲವು ಹೋಟ್ಲ್ಗಳಲ್ಲಿ ಒಳ್ಳೆ ಟೀ ಕುಡ್ದಿದ್ದೆ. ಬಟ್ ಇಲ್ಲಿಗೆ ಬಂದ ಮೇಲೆ ನಾನು ಸುಮಾರು ಕಡೆ ಟ್ರೈ ಮಾಡಿದೆ, ಯಾಕೋ ನನಗೆ ಒಳ್ಳೆ ಕಡೆ ಚಹಾ ಸಿಗೋಂಥ ಕಡೆ ನಾನು ಹೋಗೋಕ್ಕಾಗಿಲ್ಲ, ಅಥವಾ ನನಗೆ ಒಳ್ಳೆ ಚಹಾ ಕೊಟ್ಟಿಲ್ವೋ ಗೊತ್ತಿಲ್ಲ.
ಸೊ ಡೆಫಿನೆಟ್ಲಿ ನಾನು ನನ್ನ ಲಿಸ್ನರ್ಸ್ ಹತ್ರ ಕೇಳ್ಕೊಳ್ಳೋದೇನೆಂದ್ರೆ, ನಮಗೆ ನೀವು ಸಜೆಸ್ಟ್ ಮಾಡಿ, where should we ask sir to go and have tea? So sir, ಇವಾಗ you have come to Hubli, ಬಂದ ತಕ್ಷಣ ಸಿಕ್ಕಾಪಟ್ಟೆ ಆಕ್ಷನ್ ನಡೀತಾ ಇದೆ. We have seen a lot of things happening. In fact ರೇಡಿಯೋನಾಗೂ ಭಾಳ ಸಲ ನಾ ಹೇಳ್ತಿರ್ತೀನಿ ದಟ್ ಡಿಪಾರ್ಟ್ಮೆಂಟ್ದವ್ರು ಇದನ್ನ ಮಾಡ್ಲಿಕತ್ತಾರ, ಇದನ್ನ ಮಾಡ್ಲಿಕತ್ತಾರ ಅಂತ. So basically, what are the high priorities, like top priority ಏನು?
ಈಗ ನೋಡಿ, ನಮ್ಮ ಪೊಲೀಸ್ ಇಲಾಖೆಯ ಫೋರ್ಮೋಸ್ಟ್ ಪ್ರಯಾರಿಟಿ ಯಾವತ್ತು ಲಾ ಅಂಡ್ ಆರ್ಡರ್. ಕಾನೂನು ಸುವ್ಯವಸ್ಥೆ ಚೆನ್ನಾಗಿದ್ರೆ, ಸಾರ್ವಜನಿಕರಿಗೆ ಒಂದು ಸುರಕ್ಷತೆ, ನೆಮ್ಮದಿಯ ಭಾವನೆ ಇದ್ದರೆ ಬೇರೆಲ್ಲ ಚಟುವಟಿಕೆ ತಂತಾನೆ ನಡೀತವೆ. ಈಗ ನೋಡಿ, ಒಂದು ಗಲಾಟೆ ಆಗಿ 144 ಹಾಕುವಂಥದ್ದು ಅಥವಾ ಬಂದ್ ಮಾಡುವಂಥದ್ದು, ಎಜಿಟೇಷನ್ ಆಗುವಂಥದ್ದು ಅಥವಾ ರೈಟ್ಸ್ ಏನಾದರೂ ಬ್ರೇಕ್ಔಟ್ ಆಯಿತು ಅಂತಂದರೆ ಶಾಲೆಗೆ ಹೋಗೋ ಮಕ್ಕಳಿಂದ ಹಿಡಿದು ಕೆಲಸಕ್ಕೆ ಹೋಗೋ ಮನುಷ್ಯರಿಂದ ಹಿಡಿದು ಒಂದು ತರಕಾರಿ ತೊಗೊಂಬರಕ್ಕೆ ಹೋಗೋ ಹೆಣ್ಮಗುವಿಂದ ಹಿಡಿದು ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗುತ್ತೆ. ಹಂಗಾಗಿ ಭಾಳ ಸ್ಪಷ್ಟವಾಗಿ ಕಾನೂನು ಸುವ್ಯವಸ್ಥೆ ನಮ್ಮ ಮೊದಲ ಆದ್ಯತೆ. ಅದೇ ರೀತಿ ಅಪರಾಧ ತಡೆ ಮತ್ತು ಅಪರಾಧ ಪತ್ತೆ ಮಾಡುವಂಥದ್ದು ನಮ್ಮ ಆದ್ಯತೆ ಕೂಡ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಈಗ ಇತ್ತೀಚಿನ ದಿನಗಳಲ್ಲಿ ಆದ್ಯತೆ ನಮ್ಮದು ಟ್ರಾಫಿಕ್ ಕೂಡ ಆಗಿದೆ. ಈಗ ಬಹಳಷ್ಟು ಡೆವಲಪ್ಮೆಂಟಲ್ ವರ್ಕ್ ಆಗ್ತಿರೋದ್ರಿಂದ ರೋಡ್ಗಳಾಗ್ದಿರ್ತಾರೆ, ಫ್ಲೈಓವರ್ಸ್ ಆಗ್ತಾ ಇರುತ್ತೆ. ಹಂಗಾಗಿ ಟ್ರಾಫಿಕ್ ಸಮಸ್ಯೆ ಈಗ ನಾನು ಭಾಳ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಹುಬ್ಳಿ ಧಾರವಾಡ ನಗರ ಇರ್ಬೋದು ಅಥವಾ ಬೇರೆ ಎಲ್ಲೇ ಇರ್ಬೋದು, ರಸ್ತೆ ಮೇಲೆ ಬರೋ ಪ್ರತಿಯೊಬ್ಬರಿಗೂ ಎದುರಾಗುವಂಥ ಸಮಸ್ಯೆ, ಪೊಲೀಸರು ಮಾಡಬೇಕು ಅಂತ ಅನ್ಸೋವಂಥ ಸಮಸ್ಯೆ ಅಂದರೆ ಟ್ರಾಫಿಕ್ ಸಮಸ್ಯೆ. ಈಗ ಕ್ರೈಮ್ ಎಲ್ಲೋ ಒಂದು ಮರ್ಡರ್ ಆಯಿತು ಅಂದರೆ ಅದು ಸ್ವಲ್ಪ ಜನಕ್ಕೆ ಮಾತ್ರ ಅಫೆಕ್ಟ್ ಆಗುತ್ತೆ, unless they have some law and order implications.
True.
ಅದೇ ರೀತಿ ನಮ್ಮ ಇತರೆ ಆದ್ಯತೆಗಳಲ್ಲಿ ಏನು ಒಂದು ಯುವ ಸಮುದಾಯವನ್ನು ಹಾಳು ಮಾಡ್ತಿರುವಂಥ ಡ್ರಗ್ಸ್ ಸಮಸ್ಯೆ ಇರ್ಬೋದು, ಇತ್ತೀಚಿನ ದಿನಗಳಲ್ಲಿ ಕೆಲವು ಕಾನೂನು ಬಾಹಿರ ಚಟುವಟಿಕೆಗಳು ನಡೆಯುವಂಥದ್ದು ಇರ್ಬೋದು. ಆಮೇಲೆ ಸೈಬರ್ ಕ್ರೈಮ್ಸ್ ಇವತ್ತು ಮನೇಲಿ ಕುತ್ಕೊಂಡು ಮೊಬೈಲ್ಗೆ ಯಾವುದೋ ಒಂದು ಮೆಸೇಜ್ ಬಂತು ಅಂತಂದ್ರೆ ರೆಸ್ಪಾಂಡ್ ಮಾಡಿಬಿಟ್ಟು ಲಕ್ಷಾಂತರ ರೂಪಾಯಿ ಹಣ ಕಳ್ಕೊತಾ ಇದ್ದಾರೆ. ಇತ್ತೀಚೆಗಷ್ಟೇ ಒಬ್ರು ಬಂದಿದ್ರು, ನಮ್ಮ ಸುಮಾರು ಒಂದು 30 ಲಕ್ಷ ರೂಪಾಯಿ ಹಣ, ಸೀನಿಯರ್ ಸಿಟಿಸನ್ ಅವರು ಸರ್ವಿಸಲ್ಲಿ ದುಡಿದಿದ್ದೆಲ್ಲ ಗಳಿಸಿಟ್ಟಿದ್ದನ್ನು ಅದೆಂಗೆ ಕಳ್ಕೊಂಡ್ರು ಅನ್ನೋದು ಅವರಿಗೆ ಗೊತ್ತಿಲ್ಲ. ಸೊ ಸೈಬರ್ ಕ್ರೈಮ್ ಕೂಡ ಒಂದು ಫೋರ್ಮೋಸ್ಟ್ ಪ್ರಿಯಾರಿಟಿ ಏರಿಯಾ ಆಗಿದೆ. ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಈ ನನಗೆ ನಿರ್ದಿಷ್ಟವಾಗಿ ಸಾರ್ವಜನಿಕರು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಸಾರ್ವಜನಿಕರು ಹೇಳಿರುವಂಥದ್ದು ಎರಡು ಮುಖ್ಯ ಸಮಸ್ಯೆಗಳು. ಒಂದು ಡ್ರಗ್ಸು, ಎರಡನೇದು ಮೀಟರ್ ಬಡ್ಡಿ. ಸೊ ಈ ಎರಡು ಸಮಸ್ಯೆಗಳನ್ನು ನಾವು ಆದ್ಯತೆ ಆಗಿ ತಗೊಂಡು ಡ್ರಗ್ಸ್ ಬಗ್ಗೆ ಸಾಕಷ್ಟು ಕಾರ್ಯಾಚರಣೆ ಮಾಡಿದ್ದೀವಿ. ಮುಂದುವರೆದು ನಾವು ಮೀಟರ್ ಬಡ್ಡಿ ಬಗ್ಗೆ ಕೂಡ ಕಾರ್ಯಾಚರಣೆ ಮಾಡಲಿದ್ದೇವೆ.
ಸೊ ಈ ಒಂದು ವುಮೆನ್ ಸೇಫ್ಟಿಗಾಗಿ ಚೆನ್ನಮ್ಮ ಪಡೆಗಳನ್ನ ಮತ್ತೆ ಸಿಕ್ಕಾಪಟ್ಟೆ ಆಕ್ಟಿವೇಟ್ ಮಾಡಿಸಿದ್ರಿ. ಸೊ ಇದ್ರ ಬಗ್ಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ? Because usually ಏನಾಗುತ್ತೆ ಅಂತಂದ್ರೆ ಚಿಕ್ಕಪುಟ್ಟ ಈವ್ ಟೀಸಿಂಗ್ ಎಲ್ಲ ಆದಾಗ ಹೋಗ್ಲಿ ಬಿಡು ಅಂತ ಹೇಳಿ ಬಿಟ್ಟು ಬಿಡ್ತಾರೆ. ಬಟ್ ಅದೇ ನಾಳೆ ಜಾಸ್ತಿ ಆಗ್ತದೆ ಅನ್ನೋದ್ರ ಬಗ್ಗೆ ಯಾರು ಯೋಚನೆ ಮಾಡಂಗಿಲ್ಲ, ಅಥವಾ ಮನ್ಯಾಗಿನವ್ರು ಏ ಎದಕ್ ಬೇಕು ಪೊಲೀಸ್ ಸ್ಟೇಷನ್ ಹೋಗೋದು ಅನ್ನುವಂಥ ಥಾಟ್ಸ್ನ ಇಟ್ಕೊಂಡಿರ್ತಾರೆ. ಸೊ ಇದ್ರ ಬಗ್ಗೆ ನಮ್ಮ ಒಂದು ಲಿಸ್ನರ್ಸಿಗೆ ಏನ್ ಹೇಳ್ಬೇಕು ಅನ್ಕೊಂಡಿರಿ?
ಈಗ ನೋಡಿ, ನಮ್ಮ ಮಹಿಳೆಯರು, ವಿದ್ಯಾರ್ಥಿನಿಯರು ಭಾಳ ಸಂತೋಷದ ವಿಚಾರ ಅಂದರೆ ಹೊರಗಡೆ ಬಂದು ಕೆಲಸ ಮಾಡ್ತಾ ಇದ್ದಾರೆ, ನೈಟ್ ಶಿಫ್ಟ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ತುಂಬ ದೂರ ದೂರದ ಶಾಲಾ ಕಾಲೇಜುಗಳಿಗೆ ಬರ್ತಾ ಇದ್ದಾರೆ, ಹಾಸ್ಟೆಲ್ಗಳಲ್ಲಿದ್ದಾರೆ. ಬೇರೆ ರಾಜ್ಯಗಳಿಂದ, ಬೇರೆ ದೇಶಗಳಿಂದ ಹೆಣ್ಮಕ್ಳು ಭಾಳ ಧೈರ್ಯವಾಗಿ ಹುಬ್ಳಿ ಅಂತ ನಗರದಲ್ಲಿ ಒಳ್ಳೆ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ ಅಂತ ಕಳಿಸ್ತಾ ಇದ್ದಾರೆ. ಸೊ ಇದೆಲ್ಲದರ ಹಿನ್ನೆಲೆಯಲ್ಲಿ ನಾವು ನೋಡೋದಾದರೆ ಹುಬ್ಳಿ ಒಂದು ಶಿಕ್ಷಣ ಕಾಶಿ. ಹುಬ್ಳಿ ಧಾರವಾಡ ಎರಡೂ ಒಂದು ಶಿಕ್ಷಣ ಕಾಶಿ ಅಂತಲೇ ಕರೀತಾರೆ.
ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜಿಂದ ಹಿಡಿದು ಪ್ರತಿಯೊಂದು ಶಾಲಾ ಕಾಲೇಜುಗಳು ಇಲ್ಲಿದ್ದಾವೆ.
ಹ್ಮ್
ಇದು ಉತ್ತರ ಕರ್ನಾಟಕದ ಬಹಳಷ್ಟು ಜಿಲ್ಲೆಗಳಿಗೆ ಒಂದು ಆಶ್ರಯ ತಾಣ ಆಗಿದೆ ವಿದ್ಯಾರ್ಥಿಗಳಿಗೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಮತ್ತು ನಮ್ಮ ಕರ್ನಾಟಕ ಯೂನಿವರ್ಸಿಟಿ ಇತಿಹಾಸ ಮತ್ತು ನಮ್ಮ ಸಮಾಜಕ್ಕೆ ಆ ಒಂದು ಸಂಸ್ಥೆಯಿಂದ ಬಂದಿರುವಂಥ ಕೊಡುಗೆಗಳೆಲ್ಲ ನೋಡ್ತಾ ಹೋದರೆ, ಅದು ಸೇರಿದಂತೆ ಭಾಳಷ್ಟು KLE college ಇರ್ಬೋದು, ಭಾಳಷ್ಟು ಕಾಲೇಜುಗಳು ಭಾಳ ಒಳ್ಳೆಯ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾವೆ. ಹಾಗಾಗಿ ಮಹಿಳೆಯರಿಗೆ, ಯುವತಿಯರಿಗೆ, ವಿದ್ಯಾರ್ಥಿನಿಯರಿಗೆ, ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬರಿಗೂ ಒಂದು ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡುವಂಥದ್ದು ನಮ್ಮ ಜವಾಬ್ದಾರಿ.
ಹ್ಮ್
ಚೆನ್ನಮ್ಮ ಪಡೆ ಅಂತ ಹೇಳಿದರೆ ಅದು ಒಂದು ಸಿಂಬಾಲಿಕ್ ರೆಪ್ರೆಸೆಂಟೇಷನ್ ಅಷ್ಟೇ.
ಹ್ಮ್
ಒಂದು 10 ಜನದ್ದು, 20 ಜನದ್ದು ತಂಡ, 20 ಲಕ್ಷ ಪಾಪ್ಯುಲೇಷನ್ ಇರುವಂಥ ಒಂದು ನಗರದಲ್ಲಿ ಎಲ್ಲ ಕೆಲಸವನ್ನು ಅವರೇ ಮಾಡೋಕ್ಕಾಗಲ್ಲ. ಆದರೆ ನಮ್ಮ ಆದ್ಯತೆ ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲಿ ಮಹಿಳೆಯರ ಸುರಕ್ಷೆ, ವಿದ್ಯಾರ್ಥಿನಿಯರ ಸುರಕ್ಷೆ, ಯುವತಿಯರ ಸುರಕ್ಷೆಯನ್ನು ಅತ್ಯಂತ ಆದ್ಯತೆಯ ವಲಯವಾಗಿ ನಾವು ಪರಿಗಣಿಸಿದ್ದೇವೆ.
ಹ್ಮ್ ಹ್ಮ್
ತಮಗೆ ಗೊತ್ತಿರ್ಬೋದು, ನಾವು ಎರಡು ಎಕ್ಸಸೈಸ್ ಮಾಡ್ತಾ ಇದ್ದೀವಿ.
ಹ್ಮ್
ಒಂದು ಏರಿಯಾ ಡಾಮಿನೇಷನ್ ಮತ್ತು ಏರಿಯಾ ಫೆಮಿಲಿಯರೈಸೇಷನ್ ಅಂತ.
ಟ್ರೂ. ಹಾ.
ಅಂದರೆ ವಾರದಲ್ಲಿ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ 4 ದಿನ ನಮ್ಮ ಕಮಿಷನರೇಟ್ನ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಾನು ಸೇರಿದಂತೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಸುಮಾರು ಒಂದು 7-8 ಕಿಲೋಮೀಟರ್ ಸೆನ್ಸಿಟಿವ್ ಏರಿಯಾ ಯಾವಿದಾವೆ, ಅದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇರೋದಿರ್ಬೋದು, ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಸ್ ಇರೋದಿರ್ಬೋದು, ದೇವಸ್ಥಾನಗಳು, ಮಸೀದಿ, ಮಾರ್ಕೆಟು, ಮಾಲ್ಸು, ಈ ಎಲ್ಲ ಕಡೆ ಓಡಾಡ್ಕೊಂಬರುವಂಥದ್ದು.
ಹ್ಮ್
ಆ ಸಂದರ್ಭದಲ್ಲಿ ಏನು ಸಮಸ್ಯೆ ಎದುರಾಗುತ್ತೆ ಅನ್ನುವಂಥದ್ದು ನಮಗೆ ಗ್ರೌಂಡ್ ರಿಯಾಲಿಟೀಸ್ ಗೊತ್ತಾಗುತ್ತೆ. ಮತ್ತು ಪೊಲೀಸರು ರಸ್ತೆ ಮೇಲೆ ಎಲ್ಲ ಓಡಾಡ್ತಾ ಇದ್ದಾರೆ ಅನ್ನೋ ಒಂದು ವಿಸಿಬಿಲಿಟಿ ಕೂಡ ಕಮ್ಯುನಿಕೇಟ್ ಆಗುತ್ತೆ. ಅದೇ ರೀತಿ ವೀಕೆಂಡ್ಗಳಲ್ಲಿ ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಏನಿದೆ ಅಲ್ಲಿ ನಾವು ಏರಿಯಾ ಡಾಮಿನೇಷನ್ ಅಂತ ಮಾಡ್ತಾ ಇದ್ದೀವಿ.
ಹ್ಮ್
ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಕೇಶವಾಪುರ್ ಪೊಲೀಸ್ ಸ್ಟೇಷನ್ ತಗೋತೀವಿ ಅಂದ್ಕೊಳ್ಳಿ. ಆಗ ನಮ್ಮ ಉತ್ತರ ವಿಭಾಗ ಉಪವಿಭಾಗದ ಅಧಿಕಾರಿ ಸಿಬ್ಬಂದಿಗಳು ಮತ್ತು ಕೇಶವಾಪುರ್ ಪೊಲೀಸ್ ಠಾಣಾ ಅಧಿಕಾರಿ ಸಿಬ್ಬಂದಿಗಳು ಎಲ್ಲ ಸೇರ್ಕೊಂಡ್ಬಿಟ್ಟು ಆ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಯಾರು ರೌಡಿ ಶೀಟರ್ಸ್ ಇದ್ದಾರೆ, ಡ್ರಗ್ ಪೆಡ್ಲರ್ಸ್ ಇದ್ದಾರೆ, ಹೆಣ್ಮಕ್ಳಿಗೆ ತೊಂದರೆ ಕೊಡುವಂಥವ್ರು ಯಾರಿದ್ದಾರೆ, ಮತ್ತು ಸೆನ್ಸಿಟಿವ್ ಏರಿಯಾಗಳಲ್ಲಿ ಹೆಣ್ಮಕ್ಳಿಗೆ ಓಡಾಟ ಕಿರಿಕಿರಿ ಮಾಡುವಂಥವ್ರು.
ಹ್ಮ್
ಈಗ ಹೆಣ್ಮಕ್ಳಿಗೆ ಸಮಸ್ಯೆ ಕಿರಿಕಿರಿ ಎಲ್ಲಾಗುತ್ತೆ ಅನ್ನುವಂಥದ್ದು ಹೇಳೋಕ್ಕಾಗಲ್ಲ. ಹಂಗಾಗಿ ಎಲ್ಲ ರಸ್ತೆ ಮೇಲಿರ್ಬೋದು, ಸಾರ್ವಜನಿಕ ಸ್ಥಳಗಳಲ್ಲಿರ್ಬೋದು, ದೇವಸ್ಥಾನ ಇರ್ಬೋದು, ಎಲ್ಲೆಲ್ಲಿ ಈ ಥರ ವ್ಯಕ್ತಿಗಳಿದ್ದಾರೆ, ಈ ಥರ ತೊಂದರೆ ಕೊಡೋರು ಇದ್ದಾರೆ ಅಂಥವ್ರನ್ನೆಲ್ಲ ಪಿಕ್ ಮಾಡಿಬಿಟ್ಟು ನಮ್ಮ ಒಂದು ಹಾಲ್ ಕರ್ಕೊಂಬಂದು, ಅವ್ರ ಪೇರೆಂಟ್ಸ್ ಕರ್ಕೊಂಬಂದು, ಯಾರ್ಯಾರಿಗೆ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ಇದೆ ಅಂಥವ್ರಿಗೆ ನಾವು ಪ್ರಿವೆಂಟಿವ್ ಆ್ಯಕ್ಷನ್ ಅಂತ ಕರಿತೀವಿ, ಅದನ್ನು ಮಾಡುವಂಥದ್ದು.
ಹೌದು. ಹ್ಮ್ ಹ್ಮ್
ಮತ್ತು ಯಾರಿಗೆ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲ, ರಸ್ತೆಯಲ್ಲಿ ಕುತ್ಕೊಂಡು ಕುಡಿತಾ ಇರ್ತಾರೆ, ಔಟ್ಸ್ಕರ್ಟ್ಸ್ ಲೇಔಟ್ಗಳಲ್ಲಿ ಕುತ್ಕೊಂಡು ಕುಡಿತಾ ಇರ್ತಾರೆ, ಸಿಗರೇಟ್ ಸೇದ್ತಾ ಇರ್ತಾರೆ, ಗಾಂಜಾ ಸೇವನೆ ಮಾಡ್ತಾ ಇರ್ತಾರೆ.
ಹೌದು. ಹ್ಮ್ ಹ್ಮ್
ಇಂಥವರು ಕಂಟ್ರೋಲ್ ಆಗಲಿಲ್ಲ ಅಂದರೆ, ಭಯ ಬರಲಿಲ್ಲ ಅಂದರೆ ಮುಂದುವರೆದ ನೆಕ್ಸ್ಟ್ ಅಲ್ಲಿ ಓಡಾಡುವಂಥ ಯಾವುದೋ ಹೆಣ್ಮಗುಗೆ ತೊಂದರೆ ಆಗ್ಬೋದು. ಸೊ ಈ ಎಲ್ಲ ನಿಟ್ಟಿನಲ್ಲಿ ಟ್ರಿಪಲ್ ರೈಡಿಂಗ್ ಇರ್ಬೋದು, ಅಥವಾ ತುಂಬ ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಇರ್ಬೋದು, ನೇಮ್ ಪ್ಲೇಟ್ ಇಲ್ಲದೆ ಓಡಾಡಿರ್ಬೋದು, ಇಂಥವ್ರನ್ನೆಲ್ಲ ಕವರ್ ಮಾಡಿಬಿಟ್ಟು ಅವ್ರ ಮೇಲೆ ಕ್ರಮ ತೊಗೊಳುವಂಥದ್ದು. ಈಗಾಗಲೇ ನಾನು ಹೇಳೋದಾದರೆ ಕಳೆದ 40 ದಿನದಲ್ಲಿ ಸುಮಾರು ಏನಿಲ್ಲ ಅಂದರೂ ಒಂದು 20 ದಿನಗಳ ಕಾಲ ನಾವು ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಮಾಡಿದ್ದೀವಿ.
ಹ್ಮ್
ಒಂದು 20-25 ದಿನ ನಾವು ಏರಿಯಾ ಫೆಮಿಲರೈಸೇಷನ್ ಎಕ್ಸಸೈಸ್ ಮಾಡಿದ್ದೀವಿ ಲಾಸ್ಟ್ 1.5 ಮಂತಲ್ಲಿ, 45 ಡೇಸಲ್ಲಿ.
ಹ್ಮ್
ಸೊ ಇದರಲ್ಲಿ ಸಾವಿರಾರು ಜನರನ್ನು ನಾವು ವಶಕ್ಕೆ ತೊಗೊಂಡಿದ್ದೀವಿ, ಅವರ ಪೂರ್ವಾಪರ ವಿಚಾರಣೆ ಮಾಡಿದ್ದೀವಿ. ಮತ್ತು ನಂತರ ಅವ್ರದ್ದು ಪೇರೆಂಟ್ಸ್ ಕರೆಸ್ಕೊಂಡು ಅಥವಾ ಲೋಕಲ್ ಯಾರೋ ಲೀಡರ್ಸ್ ಕರೆಸ್ಕೊಂಡು ಅವ್ರ ಕಮ್ಯುನಿಟಿ ಹೆಡ್ಸ್ನ ಕರೆಸ್ಕೊಂಡು ಬಿಟ್ಕಳಿಸುವಂಥ ಕೆಲಸ ಮಾಡ್ತಿದ್ದೀವಿ.
ಹ್ಮ್
ಅದ್ರ ಜೊತೆಗೆ ಯಾರಿಗೆ ಏನೇ ಸಮಸ್ಯೆ ಆದಾಗ, ಈಗ ಮಹಿಳೆಯರು, ಯುವತಿಯರು, ವಿದ್ಯಾರ್ಥಿನಿಯರು ನಾಪತ್ತೆ ಆಗುವಂಥ ಪ್ರಕರಣ ಆಗುತ್ತೆ, ಅದೇ ರೀತಿ ಅವ್ರಿಗೆ ತೊಂದರೆ ಕೊಡುವಂಥ ಪ್ರಕರಣಗಳಾಗತ್ತೆ.
ಹ್ಮ್
ಅಂಥ ಸಂದರ್ಭದಲ್ಲಿ ಅತ್ಯಂತ ತ್ವರಿತವಾಗಿ ಯಾವುದೇ ವಿಳಂಬಕ್ಕೆ ಅವಕಾಶ ಕೊಡದೆ ಪ್ರಕರಣಗಳನ್ನ ದಾಖಲು ಮಾಡ್ಕೋಬೇಕು ಮತ್ತು ಅಗತ್ಯ ಕಾನೂನು ಕ್ರಮ ತಗೋಬೇಕು ಅನ್ನುವಂಥದ್ದು. ಈಗ ತಮಗೆಲ್ಲ ಗೊತ್ತಿದೆ, ಒಂದೆರಡು ಪ್ರಕರಣಗಳು, ನೇಹಾ ಪಾಟೀಲ್, ನೇಹಾ ಹಿರೇಮಠ ಪ್ರಕರಣ ಇರ್ಬೋದು, ಅಂಜಲಿ ಅಂಬಿಗೇರ್ ಪ್ರಕರಣ ಇರ್ಬೋದು, ಅದು ನಿಜವಾಗ್ಲೂ ಸಾರ್ವಜನಿಕರಲ್ಲಿ ಬಹಳ ದೊಡ್ಡ ಒಂದು ಆತಂಕವನ್ನು ಉಂಟು ಮಾಡಿತ್ತು.
ಹ್ಮ್
ಹಂಗಾಗಿ ಆ ಥರ ಘಟನೆಗಳು ಮರುಕಳಿಸಬಾರ್ದು ಅಂತಂದು ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ಸೆನ್ಸಿಟೈಸ್ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಮತ್ತು ಯಾವುದೇ ಒಂದು ಇನ್ಫಾರ್ಮೇಷನ್ ಬಂದಾಗ ಕ್ವಿಕ್ಕಾಗಿ ಆ್ಯಕ್ಟ್ ಮಾಡುವಂಥದ್ದು. ಅದ್ರ ಜೊತೆ ಜೊತೆಗೆ ಈ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಏನು ಈಗಾಗಲೇ ತನಿಖೆಯಲ್ಲಿದ್ದಾವೆ ಮತ್ತು ಯಾವ ನ್ಯಾಯಾಲಯದಲ್ಲಿ ನಡೀತಾ ಇದ್ದಾವೆ ಅಂಥ ಪ್ರಕರಣಗಳಲ್ಲೂ ಕೂಡ ಗಮನ ಹರಿಸಲಿಕ್ಕೆ ಸಪರೇಟ್ ರಿವ್ಯೂ ಮಾಡಿಬಿಟ್ಟು ಅದರಲ್ಲಿ ಯಾರಾದರೂ ಅಕಸ್ಮಾತ್ ಮತ್ತೆ ಅಕ್ಯೂಸ್ ತೊಂದರೆ ಕೊಡ್ತಾ ಇದ್ದಾರೆ, ಆರೋಪಿಗಳು ಫಿರ್ಯಾದಿದಾರರಿಗೆ ಅಥವಾ ನೊಂದವರಿಗೆ ತೊಂದರೆ ಕೊಡ್ತಿದ್ದಾರೆ ಅಂದರೆ ಅಂಥವ್ರ ಮೇಲೆ ಕೂಡ ಕ್ರಮ ತಗೊಳ್ಳುವಂಥದ್ದು ಮತ್ತು ಸಂಬಂಧಪಟ್ಟ ಕೋರ್ಟ್ಗಳಿಗೆ ಬೇಲ್ ಕ್ಯಾನ್ಸಲೇಷನ್ಗೆ ಬರೆಯುವಂಥದ್ದೆಲ್ಲ ಒಂದು ಮಾಡ್ತಾ ಇದೆ.
ಹ್ಮ್ ಹ್ಮ್
ಒಟ್ಟಿನಲ್ಲಿ ಒಂದು ಸಮಗ್ರ ಪ್ರಯತ್ನ ನಮ್ಮ ಇಲಾಖೆದು ಒಂದು ಸುರಕ್ಷಿತ ಭಾವನೆಯನ್ನು ಉಂಟು ಮಾಡೋದು.
ಹ್ಮ್ ಟ್ರೂ. ಆಲ್ಸೋ ಇವಾಗ ಮಂಗಳೂರಲ್ಲಿದ್ರಿ, ಇವಾಗ ಹುಬ್ಳಿಯಲ್ಲಿದ್ರಿ. ಆಸ್ we were speaking ಆಗಲೇ ಎರಡೂ ಪ್ಲೇಸಸ್ ಕೂಡ ಕಮ್ಯುನಲಿ ಒಂದು ಸ್ವಲ್ಪ ಸೆನ್ಸಿಟಿವ್ ಅಂತ ಹೇಳ್ಬೋದು. ಸೊ ಅದನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತಾ ಇದ್ದೀರಾ ಅಥವಾ ಅದ್ರ ಬಗ್ಗೆ ಯಾವ ರೀತಿಯ ಆಕ್ಷನ್ಸ್ ಅನ್ನ ತಗೋತಾ ಇದ್ದೀರಾ, ಯಾವ ರೀತಿಯ ಪ್ರಿವೆನ್ಷನ್ಸ್ ಅನ್ನ ತಗೋತಾ ಇದ್ದೀರಾ?
ಈಗ ನೋಡಿ, ಮಂಗಳೂರು ತಮಗೆಲ್ಲ ಗೊತ್ತಿರೋಂಗೆ ಒಂದು ಬಹಳನೇ ಕಮ್ಯುನಿಟಿ ಸೆನ್ಸಿಟಿವ್ ಜಾಗ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿದೆ.
ಹ್ಮ್
ಅದೇ ರೀತಿ ಹುಬ್ಳಿ ಕೂಡ ಕೆಲವು ಸಂದರ್ಭದಲ್ಲಿ ಈ ಹಿಂದಿನ 2-3 ದಶಕಗಳ ಹಿಂದೆ ನೋಡಿದಂಥ ಸಂದರ್ಭದಲ್ಲಿ ಬಹಳ ದೊಡ್ಡ ದೊಡ್ಡ ಘಟನೆಗಳು ಇಲ್ಲಿ ನಡೆದಿರೋದು ನಮಗೆ ಮಾಹಿತಿ ಇದೆ.
ಹ್ಮ್
ಅದರ ಹಿನ್ನೆಲೆಯಲ್ಲಿ ಈಗ ಬಹಳ ಸ್ಪಷ್ಟ, ಎಲ್ಲಿ ಸ್ವಲ್ಪ ಸಂಘರ್ಷಕ್ಕೆ ಅವಕಾಶ ಇರುತ್ತೆ ಅಲ್ಲಿ ಹೋರಾಟ ಮಾಡುವಂಥದ್ದು ಮತ್ತು ನಾನು ಮೇಲು ನಾನು ಮೇಲು ಅನ್ನುವಂಥ ಒಂದು ಪ್ರಕ್ರಿಯೆ ನಡೆಯುವಂಥದ್ದು ಆಗತ್ತೆ.
ಹ್ಮ್
ಈಗ ನಮ್ಮ ಉದ್ದೇಶ ಅದೇ ರೀತಿ ಶಾಂತಿಪ್ರಿಯ ನಾಗರಿಕರ, ಶಾಂತಿಪ್ರಿಯ ಚುನಾಯಿತ ಪ್ರತಿನಿಧಿಗಳ ಎಲ್ಲರ ಉದ್ದೇಶನೂ ಒಂದು ಶಾಂತಿ ನೆಲೆಸಬೇಕು, ಒಂದು ಪಬ್ಲಿಕ್ ಆರ್ಡರ್ ಡಿಸ್ಟರ್ಬ್ ಆಗಬಾರ್ದು ಅಂತಂದು. ಅದರ ಹಿನ್ನೆಲೆಯಲ್ಲಿ ನಾವು ಕೂಡ ಸಾಕಷ್ಟು ಕ್ರಮಗಳನ್ನು ತಗೊಂಡಿದ್ದೀವಿ. ಹೇಳೋದಾದರೆ ಈಗ ನಾನು ಏರಿಯಾ ಫೆಮಿಲರೈಸೇಷನ್ ಅಂತ ಏನು ಹೇಳಿದೆ, ಈಗ ನಮಗೆ ಒಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡಿ ಗೌರಿ ಗಣೇಶ ಹಬ್ಬ ಹರಿದಿನ ಇದ್ದಾಗ ಹಿಂದೆ ಮುಂದೆ ಅನ್ನುವಂಥದ್ದು ಇನ್ಸ್ಟ್ರಕ್ಷನ್ ಇದೆ.
ಹ್ಮ್
ಬಟ್ ಈ ಏರಿಯಾ ಫೆಮಿಲರೈಸೇಷನ್ ಎಕ್ಸಸೈಸಲ್ಲಿ ನಾನು ಮೋರ್ ದೆನ್ 100 ಟೆಂಪಲ್ಸ್ ವಿಸಿಟ್ ಮಾಡಿದ್ದೀನಿ. ಆ ಟೆಂಪಲ್ ಕಮಿಟಿಗಳು ಯಾರಿದ್ದಾರೆ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿದ್ದೀನಿ. ಮೋರ್ ದೆನ್ ಒಂದು 40 to 50 ದರ್ಗಾಗಳು, ಮಸೀದಿಗಳು ಭೇಟಿ ಮಾಡಿದ್ದೀನಿ. ನಾಲ್ಕಾರು ಚರ್ಚ್ಗಳಿಗೆ ಭೇಟಿ ಮಾಡಿದ್ದೀನಿ. ಅದೇ ರೀತಿ ಈಗ ಜೈನ್ ಟೆಂಪಲ್ಸ್ ಇದ್ದಾವೆ, ಜೈನ್ ಅಸೋಸಿಯೇಷನ್ ಇದೆ.
ಹ್ಮ್
ಮತ್ತು ಇನ್ the process ಯಾರ್ಯಾರಿದ್ದಾರೆ, ಅದು ಪೊಲಿಟಿಕಲ್ ಪಾರ್ಟೀಸ್ ಇರ್ಬೋದು, ವೇರಿಯಸ್ ಆರ್ಗನೈಸೇಷನ್ಸ್ ಇರ್ಬೋದು, ವರ್ತಕರ ಸಂಘ ಇರ್ಬೋದು, ಕಮ್ಯುನಿಟಿ ಆರ್ಗನೈಸೇಷನ್ಸ್ ಇರ್ಬೋದು, ಅವರೆಲ್ಲರಿಗೂ ರೀಚ್ ಔಟ್ ಮಾಡಿರುವಂಥದ್ದು ಮತ್ತು ಎಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು ರೀಚ್ ಔಟ್ ಮಾಡಿರುವಂಥದ್ದು.
ಆ ಸಂದರ್ಭದಲ್ಲಿ ಒಂದು ಯಾವ ರೀತಿ ನಾವು ಶಾಂತಿ ಕಾಪಾಡಲಿಕ್ಕೆ ಪ್ರತಿಯೊಬ್ಬರದ್ದು ಜವಾಬ್ದಾರಿ ಇದೆ ಅನ್ನುವಂಥದ್ದು, ಮುಖ್ಯವಾಗಿ ಚುನಾಯಿತ ಪ್ರತಿನಿಧಿಗಳೇನಿದ್ದಾರೆ ಅವ್ರುಗಳ ಜೊತೆ ಕೂಡ ನಾನು ನಿರಂತರವಾಗಿ ಚರ್ಚೆ ಮತ್ತು ಸಮಾಲೋಚನೆಯಲ್ಲಿ ಇದ್ದೇ ಇದ್ದೀನಿ. ಮತ್ತು ಸಾರ್ವಜನಿಕರಿಗೂ ಕೂಡ ಸೆನ್ಸಿಟೈಸ್ ಮಾಡುವಂಥ ಕೆಲಸ, ಮತ್ತು ಯಾವುದೇ ಒಂದು ಸಣ್ಣ ಘಟನೆ ನಡೆದಂಥ ಸಂದರ್ಭದಲ್ಲಿ ನಾವು ತ್ವರಿತವಾಗಿ ಕ್ರಮ ತಗೊಳ್ಳಿಲ್ಲ ಅಂದರೆ ಅದು ಕೈ ಮೀರಿ ಹೋಗುವಂಥ ಸಾಧ್ಯತೆ ಇರುತ್ತೆ. ಇವಾಗಂತೂ ನಾವು ಸರ್ವಿಸ್ ಸ್ಟಾರ್ಟ್ ಮಾಡಿದಾಗ 2008-9ರಲ್ಲಿ ಯಾವುದೋ ಒಂದು ಹಿಂದೂ ಮುಸ್ಲಿಂ ನಡುವೆ ಸಂಘರ್ಷ ಆಗಬೇಕು ಅಂದರೆ ಯಾವುದೋ ಒಂದು ಘಟನೆ ಆಗಬೇಕಿತ್ತು. ಇವಾಗ ಅದರ ಅವಶ್ಯಕತೆ ಇಲ್ಲ. ಎಲ್ಲೋ ಕುತ್ಕೊಂಡು ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕ್ದ ಅಂದರೆ ಅದಕ್ಕೆ ಜನ ರೊಚ್ಚಿಗೇಳುವಂಥದ್ದು, ಜನ
ರಿಯಾಕ್ಟ್ ಮಾಡೋದು.
ಗ್ಯಾದರ್ ಆಗುವಂಥದ್ದು, ಸ್ಟೇಷನ್ಗಳು ಮತ್ತು ಬೇರೆ ಬೇರೆ ಜಾಗಗಳಿಗೆ ಬರುವಂಥದ್ದು, ಈ ಎಲ್ಲ ಸಾಧ್ಯತೆಗಳಿರುತ್ತೆ. ಹಂಗಾಗಿ ನಾವು ಏನು ನಮ್ಮ ಕುವೆಂಪು ಅವರು ವಿಶ್ವಮಾನವ ಸಂದೇಶ ನೀಡಿದರು. ಅಂದರೆ ಒಬ್ಬ ಮನುಷ್ಯ ಹುಟ್ಟಿದವನು ಇಡೀ ವಿಶ್ವಕ್ಕೆ ಬೇಕಾಗೋ ಒಂದು ರೀತಿಯಲ್ಲಿ ಮಾರ್ಪಾಡಾಗಬೇಕು ಅಂತ. ಆದರೆ ಇವತ್ತು ವಿಶ್ವನೇ ಒಂದು ಮನುಷ್ಯನಲ್ಲಿ ಅಡಗೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಒಂದು ಮೊಬೈಲಲ್ಲಿ ಪ್ರಪಂಚದಲ್ಲಿ ಏನಾಗುತ್ತೆ ಎಲ್ಲ ಅಟ್ ರಿಯಲ್ ಟೈಮ್ ಸಿಗುವಂಥ ಸಂದರ್ಭ ಎದುರಾಗಿದೆ.
ಟ್ರೂ.
ಹಾಗಾಗಿ ನಾನು ಮನವಿ ಮಾಡುವಂಥದ್ದು ಎಲ್ಲರಲ್ಲೂ ಈ ಸೋಷಿಯಲ್ ಮೀಡಿಯಾ ಪೋಸ್ಟ್ ಇರ್ಬೋದು ಅಥವಾ ಪ್ರೊವೊಕೇಟಿವ್ ಅಡ್ರೆಸ್ಸಸ್ ಇರ್ಬೋದು, ಪ್ರೊವೊಕೇಟಿವ್ ಸ್ಟೇಟ್ಮೆಂಟ್ ಇರ್ಬೋದು, ಅದನ್ನು ಯಾರೂ ರಿಯಾಕ್ಟ್ ಮಾಡಬಾರ್ದು. ಅದಕ್ಕೇನು ಅಗತ್ಯ ಕಾನೂನು ಕ್ರಮ ಇದೆ ಅದನ್ನು ತೊಗೊಳ್ಲಿಕ್ಕೆ, ಸೂಕ್ತ ಕ್ರಮ ತೊಗೊಳ್ಲಿಕ್ಕೆ ಮನವಿ ಮಾಡಬೇಕು ಮತ್ತು ರೆಪ್ರೆಸೆಂಟ್ ಮಾಡಬೇಕೇ ಹೊರತು ಈಗ ಯಾವನೋ ಒಬ್ಬ ಎಲ್ಲೋ ಕುತ್ಕೊಂಡು ಬೆಂಕಿ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅಂತಂದರೆ, ಅಂಥ ಒಂದು ಪ್ರಯತ್ನಕ್ಕೆ ನಾವು ಸಹಕರಿಸ್ತಿದ್ದೀವಿ ಅಂತಂದರೆ ನಾವು ಅಂಥ ವ್ಯಕ್ತಿಗಳ ಕೈಗೊಂಬೆಗಳಾಗ್ಬಿಡ್ತೀವಿ. ಈಗ ನಮ್ಮ ಸ್ವಂತ ಆಲೋಚನೆ ಎಲ್ಲೋಯ್ತು, ನಮ್ಮ ಪ್ರಜ್ಞಾವಂತಿಕೆ ಎಲ್ಲೋಯ್ತು, ನಮ್ಮ ಡಿಸ್ಕ್ರಿಷನ್ ಎಲ್ಲೋಯ್ತು, ನಮ್ಮ ವಿಸ್ಡಮ್ ಎಲ್ಲೋಯ್ತು?
ಟ್ರೂ.
ಹಂಗಾಗಿ ಪರ್ಟಿಕ್ಯುಲರ್ಲಿ ಈ social media led creation of law and order issues ಏನಿದೆ ಅದಕ್ಕೆ ಯಾರೂ ಕೂಡ ಕಿವಿಗೊಡಬಾರ್ದು. ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ನಿರಂತರವಾಗಿ ಈ ನಿಟ್ಟಿನಲ್ಲಿ ತಮ್ಮೊಂದಿಗೆ ಇರುತ್ತೆ. ಇಮಿಡಿಯೇಟಾಗಿ ನಮ್ಮ ಗಮನಕ್ಕೆ ತರುವಂಥದ್ದು ಮಾಡಲಿ ಅನ್ನುವಂಥದ್ದು ನನ್ನ ಮನವಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.